Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನನಗೆ ಸ್ವಲ್ಪ ಹುಷಾರಿಲ್ಲ. ನಾನು ಆಲ್ರೆಡಿ ಏಳು ಗಂಟೆ ಏಳುವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಫುಲ್ಲು ಮನೆ ಡೀಪ್ ಕ್ಲೀನಿಂಗು. ನಾವು ವಾರಕ್ಕೆ ಒಂದೇ ಸಲ ಮನೆ ಕ್ಲೀನಿಂಗ್ ಮಾಡೋದು, ವಾರಕ್ಕೆ ಎರಡು ಸಲ ಮೂರು ಸಲ ಎಲ್ಲ ಒರೆಸ್ಕೊಂಡು ಕೂತ್ಕೊಳ್ಳಲ್ಲ. ಯಾಕಂದರೆ ನಿಮಗೆ ಗೊತ್ತು ಎಷ್ಟು ದೊಡ್ಡ ಮನೆ ಅಂತ ಹೇಳಿ. ಹಾಗೆ ಮನೆ ಕ್ಲೀನಿಂಗ್ ಮಾಡೋದು ಅಂತ ಹೇಳಿದ್ರೆ ಬರೀ ನೆಲ ಒರೆಸಲ್ಲ, ನಾವು ಕಿಟಕಿ ತವಿಂದ ಹಿಡಿದು ಮಂಚ ಆಗಿರ್ಬೋದು, ಟೇಬಲ್ ಆಗಿರ್ಬೋದು, ಇವೆಲ್ಲನೂ ಒರೆಸ್ಕೋಬೇಕು. ಹಾಗೆ ಎಲ್ಲ ಎಲ್ಲೆಲ್ಲಿ ಮೂಲೆ ಸದುಕಲು ಸಿಗುತ್ತೆ ಎಲ್ಲ ತಾವು ಕೂಡ ಡೀಪ್ ಕ್ಲೀನಿಂಗ್ ಮಾಡ್ಕೋಬೇಕು. ಹಾಗಾಗಿ ವಾರಕ್ಕೆ ಒಂದು ಸಲ ಮಾಡ್ಕೋತೀವಿ. ಹಾಗೆ ಮಧ್ಯದಲ್ಲಿ ಹಬ್ಬಗಳು ಈ ಥರದ್ದು ಏನಾದರೂ ಬಂತು ಫಂಕ್ಷನ್ಸು ಅಂದರೆ ಅದು ಮಾಡ್ಕೋತೀವಿ. ಬಟ್ ವಾರಕ್ಕೆ ಎರಡು ಸಲ ಮೂರು ಸಲ ನಿಜವಾಗ್ಲೂ ನಾವು ಒರೆಸಲ್ಲ ಫ್ರೆಂಡ್ಸ್, ಇರೋದನ್ನ ಹೇಳಬೇಕು. ಸೊ ವೀಡಿಯೋಗೋಸ್ಕರ ನಾವು ಹಂಗೆ ಮಾಡ್ತೀವಿ ಅಥವಾ ನಾವು ಹಿಂಗೆ ಮಾಡ್ತೀವಿ ಹಿಂಗಿದ್ದೀವಿ ಅಂತೇನೋ ಏನೇನೋ ತೋರಿಸ್ಕೊಳ್ಳೋದಿಲ್ಲ, ಇರೋಂಥದ್ದನ್ನೇ ಹೇಳ್ತೀನಿ. ಸೊ ಕೃತು ಅವಳಿಗೂ ಕೂಡ ಕಳಿಸ್ಬೇಕಿತ್ತು ಇವತ್ತು ಕಾನ್ವೆಂಟ್ಗೆ. ಸೊ ಹಾಸಿಗೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ ನಾನು. ಸೊ ಕ್ಲೀ ಹಾಸಿಗೆ ಅರ್ಧಂಬರ್ಧ ಕ್ಲೀನ್ ಮಾಡಿದೆ, ಅಷ್ಟರಲ್ಲಿ ಅವಳನ್ನ ಕಳಿಸ್ಬೇಕಿತ್ತಲ್ವ. ಸೊ ಅವಳಿಗೆ ಟಿಫನ್ ಮಾಡಿ ತಿನ್ನಿಸಿ, ಅವಳಿಗೆ ಸ್ನಾನ ಮಾಡಿಸಿ, ನೀರು ಕಾದಿದ್ದು ಆಲ್ರೆಡಿ, ಅವಳು ರೆಡಿ ಮಾಡಿ ಅವಳನ್ನ ಕಳಿಸ್ಬಿಟ್ಟು ಮತ್ತೆ ಬಂದೆ ರೂಮ್ಗೆ. ಸೊ ನಮ್ಮದು ಬೆಡ್ ಬೆಡ್ಶೀಟು ಇದು ಅದೇ ಬೆಂಗಳೂರಿಂದ ತಂದಿದ್ದು. ನನ್ನ ರೂಮ್ಗಂತೂ ಮಂಚಕ್ಕೆ ಸಖತ್ತಾಗಿ ಕಾಣಿಸ್ತೈತೆ. ಬಟ್ ಏನಂದರೆ ನಮ್ಮದು ಆಯಲ್ ಪೇಂಟು ಗ್ರೀನ್ ಇರೋದ್ರಿಂದ ಸ್ವಲ್ಪ ಅಷ್ಟು ಲುಕ್ಕಾಗಿಲ್ಲ. ಬಟ್ ಹಾಸಿಗೆಗಂತೂ ಬೆಡ್ಶೀಟು ಸಖತ್ತಾಗೈತೆ. ಸೊ ನನಗೆ ಅನ್ನಿಸ್ತಿದೆ ಈಗ ಗ್ರೀನ್ ನಾವು ಆಯಲ್ ಪೇಂಟ್ ಮಾಡಿಸ್ಬಾರ್ದಾಗಿತ್ತು, ಬೇರೆ ಕಲರ್ ಮಾಡಿಸ್ಬೇಕಿತ್ತು ಅಂತ. ಬಟ್ ನಾವು ಆವಾಗ ಅಷ್ಟು ನಮಗೇನು ಗೊತ್ತಾಗ್ತಾ ಇರಲಿಲ್ಲ, ನಮ್ಮ ಅಪ್ಪಾಜಿ ಮಾಡಿರೋದು ಇದು ಕೆಲಸ. ಸೊ ಈಗ ಮತ್ತೆ ಆಯಲ್ ಪೇಂಟ್ ಮಾಡಿಸ್ತೀವಿ ಅಂದರೆ ನಲ್ವತ್ತೈವತ್ತು ಸಾವಿರ ಆಗುತ್ತೆ, ಅಷ್ಟೊಂದು ದುಡ್ಡಿಲ್ಲ. ಬಟ್ ನಲ್ವತ್ತೈವತ್ತು ಸಾವಿರ ಆಗುತ್ತಾ ಇಲ್ವೋ ಅದು ಗೊತ್ತಿಲ್ಲ ಫ್ರೆಂಡ್ಸ್. ಬಟ್ ಆಯಿಲ್ ಪೇಂಟು ಅಂತ ಹೇಳಿದ್ರೆ ಜಾಸ್ತಿನೇ ಆಗುತ್ತೆ ಅಮೌಂಟು. ಸೊ ಇವಾಗೆಲ್ಲ ನಮ್ಮ ಕೈಲಿ ಅದೆಲ್ಲ ಮಾಡ್ಸೋಕ್ಕಾಗಲ್ಲ, ಇರೋದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ನಾನು ತುಂಬ ದಿನದಿಂದ ನನ್ನ ರೂಮ್ನ ಡೆಕೋರ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಬಟ್ ಅಮೌಂಟ್ ಇಲ್ಲದೆ ಇರೋ ಕಾರಣ ಮಾಡೋಕ್ಕಾಗಲ್ಲ. ಮಿಶೋದಲ್ಲಿ ಕಡಿಮೆಗೆ ಸಿಗುತ್ತೆ, ಏನೇನಾದರೂ ಬುಕ್ ಮಾಡ್ಕೋಬೋದು. ಬಟ್ ನಮ್ಮಮ್ಮ ಬೈತದ್ದೆ, ಏನೋ ನಾವೆಲ್ಲ ಏನು ತರಿಸ್ಕೋತೀಯ ಹಾಗೆ ಹೀಗೆ ಅಂತ. ಅದು ಯಾವಾಗಲೋ ಒಂದು ಸಲ ಐಸ್ ಕ್ರೀಮ್ದು ಇದು ತಂದಿದ್ದಕ್ಕೆ ತರಿಸಿದ್ದಕ್ಕೆ ಕೃತಗೋಸ್ಕರ ಬೈತು. ಅವಾಗಿಂದ ಸದ್ಯಕ್ಕೆ ಮಿಶೋಯಿಂದ ಏನೂ ಬುಕ್ ಮಾಡಿಲ್ಲ ನಾನು. ನೋಡೋಣ ಮುಂದೆ ಯಾವುದಾದ್ರೂ ಅಮೌಂಟು ಬಂತು ಅಥವಾ ಯಾವುದಾದ್ರೂ ಆಯಿತು ಅಂತ ಹೇಳಿದ್ರೆ ಬುಕ್ ಮಾಡ್ಕೋಬೇಕು ರೂಮ್ಗೆ. ನಂಗೆ ತುಂಬ ಇದೆ ನನ್ನ ರೂಮ್ ಆಗಿರಬೇಕು ಹೀಗಿರಬೇಕು ಅಂತ ಹೇಳಿ. ಸೊ ಇರೋದ್ರಲ್ಲೇ ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋಣ ಅಂತ ಹೇಳಿ ಅಷ್ಟೇನೆ. ನೋಡಿ, ಮುಂಚೆ ನನ್ನ ರೂಮ್ಗೆ ಒಂದು ಬೆಡ್ ಬೆಡ್ಶೀಟ್ ಕೂಡ ಇರಲಿಲ್ಲ. ಸೊ ಆ ಥರ ಒಂದೊಂದಾಗೆ ಒಂದೊಂದಾಗೇ ದುಡ್ಡು ಯಾವಾಗ ಯಾವಾಗ ಆಗುತ್ತೆ ಅವಾಗ ಅವಾಗ ಒಂದೊಂದು ಒಂದೊಂದು ಜೋಡಿಸ್ಕೊತಾ ಇದ್ದೀವಿ. ಸರಿ ನೋಡಿ, ಎಷ್ಟೊತ್ತು ಕ್ಲೀನಿಂಗ್ ಅಂದರೆ ಅದನ್ನೆಲ್ಲ ತೆಗೆದು ಬಡ್ದು, ಅಯ್ಯೋ ದೇವರೇ, ಕಿಟಕಿಗಳೆಲ್ಲ ಕಸ ಗುಡಿಸಿ ಅದು ಒರೆಸಿ ಮಾಡಿದ್ನೇ ಮಾಡ್ತಾಯಿದ್ದೀನಿ ನಾನಂತೂ. ವೀಡಿಯೋ ಎಷ್ಟೊತ್ತಾಗಿತ್ತು ಅಂತ ಹೇಳೋಕ್ಕೆ ಆಗಲ್ಲ, ಆನ್ ಮಾಡಿಬಿಟ್ಬಿಟ್ಟಿದೆ, ಅದ್ರಲ್ಲಿ ನನ್ನ ತಲೆ ಕೂಡ ಕಾಣ್ತಾ ಇಲ್ಲ.
ನಾನು ಈ ಲೆವೆಲ್ಗೆ ಸರಿಯಾಗಿ ಕಾಣುತ್ತೆ ಅಂತ ಹೇಳಿ ಟ್ರೈಪೋಡ್ನ ಇಟ್ಟಿದ್ದೀನಿ, ಬಟ್ ಅದು ಕರೆಕ್ಟಾಗಿ ಕಾಣ್ತಾನೆ ಇಲ್ಲ. ಸ್ವಲ್ಪ ನೀವುಗಳು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಫೈನಲಿ ಎಲ್ಲ ಆಯಿತು. ಬೆಡ್ ಬೆಡ್ಶೀಟ್ ಎಲ್ಲ ನೀಟಾಗಿ ಇದು ಮಾಡ್ತಾಯಿದ್ದೀನಿ. ಇನ್ನೇನು ಕಸ ಗುಡಿಸ್ಬಿಟ್ಟು ಮನೆ ಒರೆಸ್ಕೊಬರೋದು. ಸೊ ಮೇಲ್ಗಡೆ ಏನೇನು ಸಣ್ಣ ಸಣ್ಣ ಧೂಳಿರುತ್ತೆ ಅದನ್ನೆಲ್ಲ ಒದ್ರಿ, ಮಂಚದ ಮೇಲೆಲ್ಲ ಒದ್ರಿ ಎಲ್ಲ ಕ್ಲೀನ್ ಮಾಡಿದೆ. ಸೊ ನೀವು ನೋಡ್ತಾ ಇರ್ಬೋದು, ದಿಂಬಿನ ಕವರು ಡಬಲ್ ಡಬಲ್ ಥರ ಇದೆ. ನಾನು ಸಣ್ಣ ದಿಂಬು ಯೂಸ್ ಮಾಡೋದು, ನನಗೆ ಕುತ್ತಿಗೆ ನೋವು ಬರುತ್ತೆ ಅಂತ ಹೇಳಿ. ಸೊ ನೋಡೋಣ, ಪಿಲ್ಲೋನು ಕೂಡ ತಗೋಬೇಕು, ಬುಕ್ ಮಾಡಿ. ಸದ್ಯಕ್ಕಂತೂ ದುಡ್ಡಿಲ್ಲ, ದುಡ್ಡಾದಾಗ ಒಂದೊಂದು ಒಂದೊಂದು ಬುಕ್ ಮಾಡ್ಕೊಂಡು ತಗೋಬೇಕು. ನನಗೆ ನನ್ನ ಬ್ಯಾಗ್ ಕೂಡ ನಾನು ಅಲ್ಲೇ ಇಟ್ಕೊಂಡಿದ್ದೀನಿ ರೂಮಲ್ಲಿ. ಎಲ್ಲಾದರೂ ಹೊರಗಡೆ ಹೋದರೆ ನಾನು ಅದೇ ಬ್ಯಾಗು ತೊಗೊಂಡು ಹೋಗೋದ್ರಿಂದ ಸೊ ಬ್ಯಾಗಲ್ಲಿ ಏನೇನೋ ಇಟ್ಕೊಂಡಿರ್ತೀನಿ ನನಗೆ ಬೇಕಾಗಿರುವಂಥದ್ದನ್ನು. ಹಾಗಾಗಿ ಬ್ಯಾಗ್ನು ಕೂಡ ರೂಮಲ್ಲೇ ಇಟ್ಕೊಂಡಿದ್ದೀನಿ. ಕೃತು ಕೈಗೆ ಸಿಕ್ಬಿಟ್ರೆ ಅದರಲ್ಲಿ ಏನೇನೋ ಇರ್ತವೆ, ಅವಳು ಗೊತ್ತಿರಲ್ಲ, ಎಲ್ಲನೂ ತೆಗ್ದು ಎಸ್ದಾಕ್ಬಿಡ್ತಾಳೆ. ಅದಕ್ಕೆ ನನ್ನ ಕೈಗೆ ಸಿಗಲಿ, ನಾನು ಹೊರಗಡೆ ಹೋಗೋದು ಯಾವಾಗ ಏನೋ ನನಗೆ ಗೊತ್ತಿರಲ್ಲ. ಹೋಗ್ಬೇಕಾದ್ರೆ ಸುಮ್ಮ ಬ್ಯಾಗ್ನ ತಗೊಂಡು ಹೋಗ್ತೀನಲ್ಲ, ಹಾಗಾಗಿ ಬ್ಯಾಗ್ ಅಲ್ಲೇ ಇಟ್ಕೊಂಡಿದ್ದೀನಿ. ಸೊ ಇದು ಕೃತುದು ನೀವು ನೋಡೇ ಇರ್ತೀರ. ಸೊ ಅವಳು ಪಾಪು ನಾಲ್ಕು ತಿಂಗಳು ಪಾಪು ಇದ್ದಾಗ ಮಿಶೋದಲ್ಲಿ ತರಿಸ್ಕೊಂಡಿದ್ದು, ಇವಾಗ ಅವಳು ಯೂಸೇ ಮಾಡ್ತಾ ಇಲ್ಲ. ಅದನ್ನು ಕೂಡ ಇಲ್ಲಿ ಅಮ್ಮ ಬಟ್ಟೆ ಇಡ್ತೀವಲ್ಲ ಡೈಲಿ ಯೂಸ್ದು, ಅಲ್ಲಿ ಇಟ್ಟಿದ್ದೀನಿ. ಇವೆರಡನ್ನ ತುಂಬ ದಿನದಿಂದ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಆಗಿರಲಿಲ್ಲ. ಅದರಲ್ಲಿ ಏನೂ ಇಲ್ಲ, ಒಂದರಲ್ಲಿ ಕವರ್ ಇತ್ತು, ಇನ್ನೊಂದರಲ್ಲಿ ನಮ್ಮ ಅವ್ವಂದು ಯಾವುದೋ ಒಂದೆರಡು ಹಳೆ ಸೀರೆಗಳಿತ್ತು. ಹಾಗೆ ಇಲ್ಲೊಂದು ದಾರ ಕಟ್ಟಿದ್ದು, ಯಾಕಂದರೆ ಮುಂಚೆ ಈ ಜಾಗ ಬಚ್ಚಲು ಮನೆ ಥರ ಇತ್ತು, ಸ್ವಲ್ಪ ಅರ್ಧ ಬಚ್ಚಲು ಮನೆ ಅರ್ಧ ರೂಮು ಗೋಡೆ ಇತ್ತು. ಹಾಗಾಗಿ ಆ ಬಚ್ಚಲು ಮನೇಲಿ ಯಾವಾಗ ಅಲ್ಲಿ ಬಟ್ಟೆ ಹಾಕ್ಕೊಳ್ಳೋಕ್ಕೆ ಅಂತೇಳಿ ಅಮ್ಮ ದಾರ ಕಟ್ಟಿದ್ದು. ಅದೇ ನಾವು ಮುಂದ್ಗಡೆ ಮನೆ ಇನ್ನೂ ಕಟ್ಟಿರಲಿಲ್ಲ. ಸೊ ಹಿಂದ್ಗಡೆ ಮನೆ ಇಷ್ಟೇ ಇಷ್ಟು ಚಿಕ್ಕ ಮನೆ ಇತ್ತಲ್ಲ ಆ ಟೈಮಲ್ಲಿ ಆ ದಾರ ಅಲ್ಲೇ ಇತ್ತು ಫ್ರೆಂಡ್ಸ್ ತುಂಬ ವರ್ಷಗಳಿಂದ. ಇವತ್ತು ಕಟ್ ಮಾಡಾಕ್ದೆ ಬೇಡ ಅಂತ ಹೇಳಿ. ನೋಡಿ, ನನ್ನ ಫೋಟೋ ಮೇಲೆ ಈ ಥರ ಛತ್ರಿ ಎಲ್ಲ ಹಾಕೊಬಿಟ್ಟಿದ್ನ, ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ನನ್ನ ರೂಮು ಫೈನಲಾಗಿ ಸುಮಾರಾಗಿ ರೆಡಿ ಆಯಿತು. ಇವಾಗ ಲಾಸ್ಟ್ ಏನು ಕಸ ಗುಡಿಸ್ಕೋಬೇಕು. ಮತ್ತೆ ಮರ್ತ್ಕೊಬಿಟ್ಟೆ ಫ್ರೆಂಡ್ಸ್, ಮೇಲ್ಗಡೆ ಎಲ್ಲ ಸ್ವಲ್ಪ ಏನೋ ಸೆಲ್ಫೆ ಥರ ಕಾಣ್ತಿತ್ತು. ನಾನು ಮುಂಚೆನೇ ಅಲ್ಲಿ ಕಸ ಗುಡಿಸ್ಕೋಬೇಕಿತ್ತು ಮೇಲ್ಗಡೆ, ಮರ್ತ್ಕೊಂಡು ಎಲ್ಲನೂ ಇದು ಮಾಡಿದೆ. ಮತ್ತೆ ಮಂಚದ ಮೇಲೆ ಏನೋ ಚಿಕ್ಕ ಚಿಕ್ಕದು ಒಂಥರ ಧೂಳು ಥರ ಬಿದ್ದುಬಿಡ್ತು. ಯಪ್ಪ, ಎರಡೆರಡು ಕೆಲಸ ಮಾಡ್ಕೊಂಡನಲ್ಲ ಅಂತ ನನ್ನ ಮೇಲೆ ನನಗೆ ಸಿಟ್ಟು ಬರ್ತಿತ್ತು. ಆದರೆ ಏನೂ ಮಾಡೋಕ್ಕಾಗಲ್ಲ. ಮತ್ತೆ ಮಂಚ ಎಲ್ಲನೂ ಒದ್ರಿದೆ. ನೀವು ಇದೇ ರೀತಿ ಮಾಡ್ತೀರಾ? ಕಮೆಂಟ್ ಮಾಡಿ ನನಗೆ. ಕೆಲವೊಂದು ಟೈಮು ನೋಡಿ ಮಂಚದ ಮೇಲೂ ಅಲ್ಲೂ ಗುಡಿಸ್ತಾ ಇದ್ದೀನಿ, ಮತ್ತೆ ಮಂಚದ ಮೇಲೆ ಬೀಳಲ್ವಾ, ಬೀಳ್ತು. ಆಗ ಏನು ಮಾಡಿದೆ, ಮತ್ತೆ ಹಿಂಗೆಲ್ಲ ಕೈಯಲ್ಲೆಲ್ಲ ಒದ್ರಿ ಸರ್ಕಸ್ ಮಾಡಿ ಎಲ್ಲನೂ ಮಾಡಿದೆ. ಫೈನಲಿ ನನ್ನ ರೂಮ್ ರೆಡಿ ಆಗ್ತಾ ಇದೆ. ಶನಿ ಶನಿವಾರ ನಮ್ಮ ಮನೆ ನಮ್ಮಮ್ಮ ಪೂಜೆ ಮಾಡೋದು ಆಲ್ಮೋಸ್ಟ್ ಒಂದು ಗಂಟೆ ಒಂದೂವರೆ ಆಗಿರುತ್ತೆ ಪೂಜೆ ಮಾಡಿ ಊಟ ಮಾಡೋಷ್ಟರಲ್ಲಿ. ನಾನು ಹಸ್ವಾಯಿತು ಅಂತ ಹೇಳಿದ್ರೆ ಮುಂಚೆನೇ ನಾನು ಊಟ ಮಾಡ್ಕೊಂಡ್ಬಿಡ್ತೀನಿ. ನಾನು ಗುರುವಾರ ಒಂದೇ ಅಲ್ವಾ ಮಾಡೋದು, ಮುಂಚೆ ಎಲ್ಲ ನೀಟಾಗಿ ಮಾಡ್ತಾಯಿದ್ದೆ. ಯಾವುದು ಬೇಡ, ಯಾವುದ್ರ ಸಹವಾಸ ಬೇಡ ಅಂತ ಇದ್ದೀನಿ. ಅಯ್ಯೋ, ನನ್ನ ರೂಮ್ದೇ ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಗಂಟೆ ಆಯಿತು ಕ್ಲೀನಿಂಗು. ಆ ಮಂಚ ತಂಡಿಲೆಲ್ಲ ಬಗ್ಗಿ ಗುಡಿಸಿ, ಯಪ್ಪ, ಹೆಣ್ಮಕ್ಳು ಹೊರ್ಗಡೆ ಹೋಗಿ ಕೆಲಸ ಮಾಡ್ಬೋದು, ಮನೇಲಿ ಕೆಲಸ ಮಾಡೋಕ್ಕಾಗೋದಿಲ್ಲ.
ಫ್ರೆಂಡ್ಸ್, ಇನ್ನೇನು ಹೇಳೋದು, ನಂದು ಡೈಲಿ ವ್ಲಾಗ್ ನನಗೆ ಗೊತ್ತಾಗ್ತಾ ಇದೆ. ನಾನು ಕಂಪ್ಲೀಟಾಗಿ ನನ್ನ ಡೈಲಿ ವ್ಲಾಗ್ ನಾನು ಮಾಡ್ತಾ ಇಲ್ಲ ಅಂತ ನನಗೆ ಗೊತ್ತು, ನಾನೇ ಒಪ್ಕೋತಾ ಇದ್ದೀನಿ ನಾನು ನೀಟಾಗಿ ಮಾಡೋಕ್ಕಾಗ್ತಾಯಿಲ್ಲ ಅಂತ. ಮುಂಚೆ ಮುಂಚೆ ಎದ್ದ ತಕ್ಷಣ ಇದ್ದಾನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೆ. ಎಷ್ಟು ಗಂಟೆಗೆ ಅಂತ ಗೊತ್ತಿಲ್ಲ, ಬಟ್ ಸ್ಟಾರ್ಟ್ ಮಾಡ್ತಾಯಿದ್ದೆ. ಬಟ್ ಇವಾಗ ಆ ಥರ ಆಗ್ತಾನೇ ಇಲ್ಲ. ಆ ಥರ ನಾನು ಅನ್ಕೋತಾ ಇದ್ದೀನಿ, ನನಗೆ ಡೆಡಿಕೇಶನ್ ಕಡಿಮೆ ಆಗ್ತಿದೆಯಾ ನಾನು ಮಾಡ್ತಿರೋ ಕೆಲಸದ ಮೇಲೆ, ಅಥವಾ ನನ್ನ ಹೆಲ್ತ್ ಇಶ್ಯೂಸಿಂದ ನನ್ನ ಬಾಡಿ ಸಪೋರ್ಟ್ ಮಾಡ್ತಾ ಇಲ್ವಲ್ಲ ಅದಕ್ಕೆ ಈ ಥರ ಆಗ್ತಿದೆಯಾ ಅಂತ ಹೇಳಿ ನನಗೆ ಗೊತ್ತಾಗ್ತಾ ಗೊತ್ತಾಗ್ತಾ ಇಲ್ಲ. ಮನುಷ್ಯಂಗೆ ಏನಿರಬೇಕಂದ್ರೆ ಆರೋಗ್ಯ ಇರಬೇಕು ಫ್ರೆಂಡ್ಸ್. ನಗ್ತಾ ಇದ್ದೀನಿ, ಆರೋಗ್ಯ ಇರಬೇಕು. ಹೌದು, ದುಡ್ಕೊಂಡು ತಿನ್ನೋಕ್ಕೋ ಇನ್ನೊಂದು ಮಾಡೋಕ್ಕೋ ಆರೋಗ್ಯ ಒಂದಿರಬೇಕು. ನನಗೆ ಅದೇ ಇಲ್ಲ, ಏನು ಮಾಡ್ತೀರಾ ಹೇಳಿ. ನನಗೆ ಇವಾಗ ಇವಾಗ ಹಸಿವು ತಡೆಯೋಕ್ಕಾಗಲ್ಲ. ಆಲ್ಮೋಸ್ಟ್ ಹತ್ತುವರೆ ಆಗಿತ್ತು, ಕೆಲಸ ಅಂತೂ ಮುಗಿಲಿಲ್ಲ. ಕಸ ಎಲ್ಲ ಗುಡಿಸ್ಕೊಂಬಂದೆ, ಅದಕ್ಕೆ ಊಟ ಮಾಡೋಣ ಅಂತೇಳಿ ಮೂಲಂಗಿ ಸಾರು ಮಾಡಿ ಅನ್ನ ಮಾಡಿದ್ನ. ಸೊ ಕೃತುಗೆ ದೋಸೆಗೆ ಹಾಕಿದ್ದೆ ಬಾಕ್ಸ್ಗೆ ಅಂತ ಹೇಳಿ ಅವಳಿಗೆ. ನಮ್ಗೆ ಅನ್ನ ಸಾಂಬಾರು ವಾರ ಅಲ್ವಾ, ನಾವು ತಿಂಡಿ ಮಾಡಲ್ಲ, ಅವಳಿಗೆ ಮಾತ್ರ ಎಷ್ಟು ಬೇಕೋ ಅಷ್ಟು ಮಾಡ್ಕೊಡ್ತೀವಿ ಅಷ್ಟೇ. ಸೊ ಊಟ ಮಾಡ್ತಾಯಿದ್ದೆ. ನಮ್ಮಮ್ಮ ಎಷ್ಟೊತ್ತಿಗಾರು ಊಟ ಮಾಡ್ಕೊಳ್ಳಿ, ನಾನು ಊಟ ಮಾಡಿಬಿಟ್ಟೆ, ಅಚ್ಚುಕಟ್ಟಾಗಿ ಮನೆ ಒರೆಸೋಣ ಅಂತ ಹೇಳಿ. ಯಾಕಂದರೆ ನಾನು ಮೊದಲೇ ಪೇಷೆಂಟ್ ಆಗಿರೋದ್ರಿಂದ ಹಸ್ಕೊಂಡೆಲ್ಲ ಕೆಲಸ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಅಚ್ಚುಕಟ್ಟಾಗಿ ಕೂತ್ಕೊಂಡು ಅನ್ನ ಸಾರು ಊಟ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ತಂಗ್ಳನ್ನ ನಾನು ತಿಂತಾ ಇರೋದು. ಏನಕ್ಕಂದರೆ ನಮ್ಮ ಮನೆ ಹಸು ಇದ್ದಾಗ ಎಲ್ಲ ಬಾನಿಗೆ ಹಾಕ್ಬಿಡ್ತಿದ್ದು. ಇವಾಗ ಹಸು ಇಲ್ಲ, ಡ್ರೈನೇಜ್ಗೆ ಹಾಕಬೇಕು ಅಥವಾ ನಾಯಿಗಳಿಗೆ ಹಾಕಬೇಕು. ನಿಮಗೆ ಗೊತ್ತು, ನಾವು ರೇಷನ್ ಅಕ್ಕಿನೇ ಜಾಸ್ತಿ ಯೂಸ್ ಮಾಡೋದ್ರಿಂದ ಸೊ ವೇಸ್ಟ್ ಆಗಬಾರ್ದು ಅಂತ ಹೇಳಿ ತಂಗ್ಳನ್ನನೇ ತಿನ್ಕೊಂಡೆ. ಮತ್ತು ಬ್ಯಾಕ್ ಟು ವರ್ಕ್ ಅನ್ನೋ ರೀತಿಲಿ ಮತ್ತೆ ಕಸ ಎಲ್ಲ ಗುಡಿಸ್ಕೊಂಡಿದ್ನಲ್ವ, ಮನೆ ಒರ್ಸೋಕ್ಕೆ ಬಂದೆ ಫ್ರೆಂಡ್ಸ್. ನನಗೂ ಆಗಲ್ಲ ಮನೆ ಕೆಲಸ ಮಾಡೋಕ್ಕೆ. ಏನು ಸುಷ್ಮಾ ಈ ವಯಸ್ಸಿಗೆ ಆಗಲ್ವಾ ಅಂತ ಅನ್ಬೇಡಿ, ನಿಜವಾಗ್ಲೂ ಆಗ್ತಾಯಿಲ್ಲ ಈ ವಯಸ್ಸಿಗೆ. ಈ ನಮ್ಮ ಅಮ್ಮನ ಏಜ್ಗೆ ಏನಾಯ್ತೀನೋ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ಸರ್ಕಸ್ ಮಾಡ್ತಾಯಿದ್ದೀನಿ, ನಿಜವಾಗ್ಲೂ ಮನೆ ಕೆಲಸ ಮಾಡೋದೇ ಕಷ್ಟ, ಅದರಲ್ಲೂ ವಾರದ ದಿನ. ಅದರಲ್ಲಿ ವೀಡಿಯೋ ಮಾಡ್ಕೊಂಡೆಲ್ಲ ಮಾಡೋದು ಫಜೀತಿ. ನನ್ನ ಮೊಬೈಲು ಹೊಸ ಮೊಬೈಲೆಲ್ಲ ಹಳೆ ಮೊಬೈಲ್ ಥರ ಆಗ್ಬಿಟ್ಟೈತೆ. ಯಾವುದ್ಯಾವುದೋ ಕೈಲಲ್ಲಿ ಮುಟ್ತೀನಿ, ವೀಡಿಯೋ ಆನ್ ಮಾಡ್ತೀನಿ, ಆಫ್ ಮಾಡ್ತೀನಿ, ಫೋನು ಫುಲ್ ಹೊರಟೋಗ್ಬಿಟ್ಟೈತೆ, ಸ್ಟೋರೇಜು ಫುಲ್ಲು ಗೋವಿಂದ ಆಗ್ಬಿಟ್ಟೈತೆ. ನೆಕ್ಸ್ಟ್ ಇನ್ನೊಂದು ಎರಡು ತಿಂಗಳು ವೀಡಿಯೋ ಮಾಡ್ಬೋದೇನೋ, ಆನಂತರ ಏನು ಮಾಡೋದು ಅಂತ ಗೊತ್ತಿಲ್ಲ. ಫುಲ್ ಸ್ಟೋರೇಜ್ ತುಂಬ ಹೋಗ್ಬಿಟ್ಟೈತೆ, ನೋಡಬೇಕು.
ಹೇಳಿ ಟೈಮ್ ಬಂದು ಕರೆಕ್ಟಾಗಿ ಹನ್ನೆರಡು ಮೂವತ್ತಾಗಿದೆ. ಸೊ ನನ್ನ ಕೆಲಸ ಆಗಲೇ ಮುಗೀತು. ಬಟ್ ನಮ್ಮಮ್ಮ ಸ್ನಾನ ಮಾಡ್ತಾಯಿತ್ತು. ಈಗ ನಮ್ಮಮ್ಮ ದೇವ್ರ ಮನೆಗೆ ದೀಪ ಹಚ್ಚಕ್ಕೆ ಹೋಗೈತೆ. ನಮ್ಮದು ಚಿಕ್ಕದು ಕಡೆಯಾಗಿರೋದ್ರಿಂದ ಒಂದು ಸಲ ಒಬ್ಬರು ನೀರು ಉಯ್ಕೊಂಡ್ರೆ ನೀರು ಖಾಲಿ ಐತೆ, ಒಂದು ಕಡೆಯದು ನೀರು. ಹಾಗಾಗಿ ನೀರು ತೋಡ್ಬಿಟ್ಟು ನಮ್ಮಮ್ಮ ಉರಿ ಹಾಕ್ಬಿಟ್ಟು ಹೋಗೈತೆ. ಸೊ ನಾನು ಇವಾಗ ಸ್ನಾನ ಮಾಡ್ಕೋಬೇಕು, ಟೈಮು ಕೂಡ ಆಯಿತು. ನಮ್ಮಮ್ಮ ಮೋಸ್ಟ್ಲಿ ಒಂದೂವರೆ, ಈಗ ಹನ್ನೆರಡೂವರೆ. ನಮ್ಮಮ್ಮ ದೀಪ ಹಚ್ಚಿ ಊಟ ಮಾಡೋ ಅಷ್ಟರಲ್ಲಿ ಹನ್ನೆರಡೂವರೆ ಆಗುತ್ತೆ. ಮೂಲಂಗಿ ಸಾಂಬಾರು ಮಾಡಿ ಅನ್ನ ಮಾಡಿದ್ದೀನಿ. ಸೊ ಕೃತುಗೂ ಯಾವಾಗ್ಲೂ ಫುಲ್ ಡೇ ಇರೋದು, ಇವತ್ತು ಆಫ್ ಡೇ ಇದೆ ಕೃತುಗೆ. ಇನ್ನೇನು ಒಂದು ಗಂಟೆ ಒಂದೂವರೆಗೆಲ್ಲ ಕೃತುನು ಬಂದುಬಿಡ್ತಾಳೆ. ಸೊ ಅವಳು ಬರೋಷ್ಟ್ರಲ್ಲಿ ನಾನು ಸ್ನಾನ ಗೀನ ಎಲ್ಲ ಮಾಡ್ಕೊಂಡಿದ್ರೆ ಅವಳ ಜೊತೆ ಸ್ವಲ್ಪ ಆಟ ಆಡಿಕೊಂಡು ಅವಳನ್ನ ಮಲಗ್ಸೋಕೆ ಸರಿ ಆಗ್ಬಿಡುತ್ತೆ. ಯಾಕಂದರೆ ಬಿಸಿಲಲ್ಲಿ ಫ್ರೆಂಡ್ಸ್ ಮಲ್ಕೊಳ್ಳೋದೇ ಇಲ್ಲ, ಇವಾಗ ಕುಣಿತಾಳೆ. ನಿನ್ನೆ ರಜಾ ಇತ್ತಲ್ವಾ, ಸೊ ಶುಕ್ರವಾರ ಮಧ್ಯಾಹ್ನ ಮಲ್ಕೊಂಡ್ಲೇ ಇಲ್ಲ, ರಾತ್ರಿ ಎಂಟು ಗಂಟೆಗೆ ಮಲ್ಕೊಂಬಿಟ್ಲು, ಎಂಟು ಎಂಟೂವರೆಗೆ ಮಲ್ಕೊಂಡ್ಲು. ಸೊ ಹಾಗಾಗಿ ಅವಳು ಬರೋಷ್ಟರಲ್ಲಿ ನಾನು ನನ್ನ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ಸೊ ಸರಿ ಆಗುತ್ತೆ ಅಂತ ಹೇಳಿ ಇವಾಗ ನೀರೊಲೆ ಗುರಿ ಹಾಕೋತಾ ಕೂತಿದ್ದೀನಿ. ಮಾಡೋಕ್ಕೇನು ಕೆಲಸ ಇಲ್ಲ.
ಅಪ್ಪ ಒಂದು ಹತ್ತು ಸತಿ ಒಣಗಾಕದೆ ರೇಷನ್ ಅಕ್ಕಿಯ ರೊಟ್ಟಿಗೆ ಅಂತೇಳಿ ತೊಳ್ದಾಕ್ತೋ ಇವತ್ತು ಬಿಸಿಲು ಅಂತ. ನಿನ್ನೆ ಎಲ್ಲ ಸೋನೆ ಮಳೆ ಥರ ಹಿಡ್ಕೊಂಬಿಟ್ಟಿತ್ತು. ಆಲ್ರೆಡಿ ನಮ್ಮ ಅವ್ವ ಪಪ್ಪ ಹತ್ತು ಸತಿ ಒಣಗಾಕದೆ ಹತ್ತು ಸತಿ ಇದು ಮಾಡೋದೆ. ಈಗ ನಾನು ಬಂದೆ, ಆಟೋದವರು ಹೋಗ್ತಾರ ಇಲ್ಲಿ ನೋಡಿ ಈ ಈ ಜಾಗದಲ್ಲಿ. ಓಕೆ, ಇಷ್ಟು ಸುಮ್ಮನಿರಿ ನಮ್ಮ ಕತೆ ಏನು, ತೆಗಿಯೋದು ಮತ್ತೆ ಹರಡೋದು, ತೆಗಿಯೋದು ಹರಡೋದು, ಅದೇ ಕೆಲಸ ಆಗದೆ. ಅವ ಇನ್ನೊಂದು ಸತಿ ಯಾರು ಆಡ್ತಾರೆ ಬಂದ್ರೆ ತೆಗಿತೀಯವ?
ನೀನೇ ಬಾ.
ತೆಗಿ. ಈಗ ಒಂದು ಆಲ್ರೆಡಿ ಒಂದು ಐದು ಸತಿ ತೆಗ್ದಿದ್ದೀವಿ, ಒಂದು ಐದು ಸತಿ ತೆಗಿಯೋದು, ಐದು ಸತಿ ಹಾಕೋದು, ಹತ್ತು ಸತಿ ಆಗದೆ. ಇನ್ನೊಂದು ಎರಡು ಸತಿ ಮಾಡತ್ತೆ. ಯಾರೇ ಬಂದರೂ ತೆಗಿಬೇಡ ಬಿಡವ.
ಇನ್ನೆಲ್ಲೂ ಜಾಗ ಇಲ್ಲ, ಇನ್ನೆಲ್ಲೂ ಜಾಗ ಇಲ್ವಾ ಆ ಕಡೆ ಹೋಗಕ್ಕೆ? ಇಲ್ಲಿಗೆ ಬರ್ತಾರೆ. ಆ ಕಡೆ ಹೋದ್ರೇನು?
ಹಂಗೆ ಅನ್ನಕ್ಕಾಯ್ತಿತ್ತು ಇಲ್ಲಿದು.
ನಾ
ನಾವು ಫ್ರೆಂಡ್ಸ್ ನೋಡಿ ಇಲ್ಲಿಗೆ ಹಾಕೊಂಡಿರೋದು ಆಯಿತಾ, ನಮ್ಮನೆ ಬಾಗ್ಲ ಹತ್ರ ಹಾಕೊಂಡಿರೋದು. ಇದು ಬಂದು ರೋಡು, ಬಟ್ ಇಲ್ಲೊಂದು ಆಟೋ ನಿಂತಿದೆಯಲ್ಲ, ಇಲ್ಲಿ ಹೋಗೋಕ್ಕೆ ಇಕ್ಕಟ್ಟಾಗುತ್ತೆ ಅಂತ ಹೇಳಿ ಇಲ್ಲಿ ನಮ್ಮನೆ ಬಾಗ್ಲು ತನಕನೂ ಬರ್ತಾರೆ, ಇಲ್ಲಿ ತನಕನೂ. ನಾವು ಬಾಗ್ಲಲ್ಲಿ ಒಣಗಾಕೊಂಡ್ರು ಬಿಡ್ತಾ ಇಲ್ಲ ಫ್ರೆಂಡ್ಸ್ ಇವತ್ತು. ಏನಾದ್ರು ಎತ್ತಿ ಎತ್ತಿ ನಮಗೂ ಅದಕ್ಕೆ ಸಾಕಾಗೋಗೈತೆ.
ನಾನು ಒಳಗೆ ಕೂತ್ಕೋತೀನಿ.
ಈಗ ನಾನು ನೀರೊಲೆ ಗುರಿ ಹಾಕ್ತಿದ್ನ, ಆಟೋದವ್ರು ಬತ್ತು ಅಂತ ಅವು ಕರೀತಲ್ಲ, ಹಾಗಾಗಿ ನಾನು ಆಚೆ ಕಡೆಗೆ ಓಡಿ ಬಂದೆ.
ಸ್ನಾನ ಎಲ್ಲ ಆಯಿತು. ಟೈಮ್ ಎರಡು ಗಂಟೆ ಆಯಿತು. ಇಷ್ಟೊತ್ತು ಕೃತು ಬರಬೇಕಿತ್ತು, ಇನ್ನೂ ಬಂದಿಲ್ಲ. ಕಾಲ್ ಮಾಡೋಣ, ಇನ್ನೊಂದು ಹತ್ತು ನಿಮಿಷ ವೆಯ್ಟ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಯಾಕಂದರೆ ಆ ಟೈಮಿಂಗ್ಸ್ ಪ್ರಕಾರ ಬರಲಿಲ್ಲ ಅಂದರೆ ಏನೋ ಒಂಥರ ಭಯ. ನೋಡ್ತಿರ್ತೀವಲ್ವ ಈಗ ಕೆಲವೊಂದು, ಇವಾಗ ಮಾಸ್ಟರ್ ಆನಂದ್ ಸರ್ ಇದ್ದಾರಲ್ಲ, ಅವರೊಂದು ವೀಡಿಯೋ ಮಾಡಾಕಿದ್ದಾರೆ, ಅದೇ ನೀವು ಕೇಳಿರ್ತೀರ. ಸೊ ಅದಕ್ಕೋಸ್ಕರ ಆ ಥರ ಏನೇನಾದರೂ ಇರುತ್ತೆ ಅಂದರೆ ಅದೇ ರೀತಿ ಅಂತಲ್ಲ, ಒಂದು ಸ್ವಲ್ಪ ಲೇಟಾಗಿ ಬಂದರು ಅಂತೂ ಕೂಡ ಭಯ ಆಗುತ್ತೆ. ಸೊ ಅದಕ್ಕೆ ನೋಡೋಣ, ಇನ್ನೊಂದು ಹತ್ತು ನಿಮಿಷ, ಒಂದು ಟ್ವೆಂಟಿ ಮಿನಿಟ್ಸು ಆಮೇಲಿಂದ ಕಾಲ್ ಮಾಡಿ ಕೇಳೋಣ ಅನ್ಕೊತಾ ಇದ್ದೀನಿ. ಆಲ್ರೆಡಿ ಎರಡು ಗಂಟೆ. ಸೊ ಅವ್ರು ಹೇಳಿದ್ದಾರೆ ಅದು ವಿಡಿಯೋದಲ್ಲಿ, ರೆಗ್ಯುಲರ್ ಆಗಿ ಬರುವಂತಹ ಡ್ರೈವರು ವ್ಯಾನು ಎಲ್ಲ ಚೇಂಜ್ ಇತ್ತಂತೆ. ಸೊ ಅವರು ಬಂದಿಲ್ಲ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ, ಮಕ್ಕಳನ್ನ ಹತ್ಸಿ ಅಂತ ಏನೋ ಕರ್ಕೊಂಡು ಹೋಗ್ತಿದ್ರಂತೆ. ಸೊ ಹಳೆ ಆ ಡ್ರೈವರ್ಗೆ ಅವ್ರು ರೆಗ್ಯುಲರ್ ಆಗಿ ಬರ್ತಿದ್ರಲ್ಲ, ಆ ಡ್ರೈವರ್ ಕಾಲ್ ಮಾಡಿದ್ದಕ್ಕೆ ಸೊ ನಾವು ಬರ್ತಿದೀವಿ ಒಂದು ಹತ್ತು ನಿಮಿಷ ಆನ್ the way ಅನ್ನೋ ಥರ ಇದ್ದಾಗ, ಸೊ ಇವ್ರು ಯಾರೋ ಬೇರೆಯವರೇ ಬಂದ್ಬಿಟ್ಟಿದ್ದಾರೆ ವ್ಯಾನು ಎಲ್ಲ ತಗೊಂಡು, ನಾವು ಸ್ಕೂಲು ಬಸ್ನವರು ಅನ್ನೋ ಥರ. ಸೊ ಹುಷಾರಾಗಿರಿ ಮಕ್ಕಳು ವಿಚಾರದಲ್ಲಿ. ಸೊ ಹಂಗಾಗಿ ನಂಗೂ ಭಯ ಫ್ರೆಂಡ್ಸ್, ಯಾಕೆ ಸಿಟಿಲಿ ಮಾತ್ರ ಅಲ್ಲ ಹಳ್ಳಿಗಳಲ್ಲೂ ಆಗ್ತವೆ. ಆ ಭಯ ಅಂದ್ರೆ ಇಲ್ಲಿ ಏನು ಎಲ್ಲ ಇದಿದೆ, ಸೆಕ್ಯೂರಿಟಿ ಇದೆ ಸ್ಕೂಲಲ್ಲಿ. ಅದೇ ಲೇಟಾಗಿ ಬಂದ್ರೆ ಏನಕ್ಕೆ ಲೇಟ್ ಆಯ್ತಪ್ಪ, ಏನು ಸ್ಕೂಲಲ್ಲಿ ಏನಾದ್ರು ಸ್ಪೋರ್ಟ್ಸ್ ಆಡಿಸ್ತಿರ್ತಾರ ಅಥವಾ ಏನಾದ್ರು ಎಕ್ಸ್ಟ್ರಾ ಆಕ್ಟಿವಿಟೀಸ್ ಮಾಡಿಸ್ತಾ ಇರ್ತಾರೆ. ಸೊ ಹಾಗಾಗಿ ಟೈಮಿಂಗ್ಸ್ ಇರುತ್ತಲ್ಲ, ಆ ಟೈಮಿಂಗ್ಸ್ಗೆ ಅಂದ ಏನಾದರೂ ಇಲ್ಲಿ ಹೆಂಗಿದೆ ಅಂದರೆ ಸಿಸ್ಟಮ್ಮು, ಸೊ ಏನಾದರೂ ಲೇಟ್ ಆಗುತ್ತೆ, ಏನಾದರೂ ಸ್ಪೋರ್ಟ್ಸ್ ಮಾಡ್ತಾ ಇರ್ತಾರೆ ಅಥವಾ ಅದರ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ ಗ್ರೂಪಲ್ಲಿ ಮೆಸೇಜ್ ಹಾಕ್ತಾರೆ. ಸೊ ಈ ಥರ ಒಂದಿದೆ, ಅದಕ್ಕೋಸ್ಕರ ಒಂದು ಹಾಫ್ ಆನ್ ಅವರ್ ಅಥವಾ ಮುಂಚೆ ಬರುತ್ತೆ ಬಸ್ಸು, ಅಥವಾ ಈವ್ನಿಂಗು ಈ ಥರ ಒಂದು ಹಾಫ್ ಆನ್ ಅವರ್ ಲೇಟಾಗಿ ಬರುತ್ತೆ ವ್ಯಾನು ನಿಮ್ಮ ಊರಿಗೆ ಅಂತ ಮುಂಚೆನೇ ವಾಟ್ಸಪ್ ಗ್ರೂಪ್ ಮಾಡಿದ್ದಾರೆ. ವಾಟ್ಸಪ್ ಗ್ರೂಪಲ್ಲಿ ಅಪ್ಡೇಟ್ಸ್ನ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ನಮಗೆ ಅದ್ರದ್ದು ಯೋಚನೆ ಇರಲ್ಲ. ಸೊ ನೀವುಗಳು ನಿಮ್ಮ ಮಕ್ಕಳ ವಿಚಾರದಲ್ಲಿ ಹುಷಾರಾಗಿರಿ ಫ್ರೆಂಡ್ಸ್. ಸೊ ನಾನು ರೈಸ್ ಇಟ್ಟಿದ್ದೀನಿ, ಅಮ್ಮಂದು ಇವಾಗ ಪಾಪ ಒಂದೂವರೆಲಿ ದೀಪ ಹಚ್ಚಿ ಒಂದೂವರೆಲಿ ಊಟ ಮಾಡ್ತು. ನಾನು ಈಗ ಅಪ್ಪಾಜಿ ಬಂದರೆ ಅಪ್ಪಾಜಿಗೂ ಕೃತುಗೆ ಅವ್ವಂಗೆ ನಾನು ಊಟ ಮಾಡಬೇಕು. ನಾನು ಒಂಬತ್ತುವರೆ ಹತ್ತು ಗಂಟೆಲಿ ಊಟ ಮಾಡಿದ್ನ, ಹಸ್ವಾಗ್ತೈತೆ. ಇವತ್ತು ತಿಂಡಿ ಇಲ್ಲ, ಬೆಳಗ್ಗೆನೂ ಅನ್ನ ಸಾಂಬಾರು, ಮಧ್ಯಾಹ್ನ ಅನ್ನ ಸಾಂಬಾರು, ನೈಟು ಅನ್ನ ಸಾಂಬಾರು. ಈ ವಿಶಾಲ್ ಕೂಗ್ಲಿ ಅಂತ ಬಂದೆ ಫ್ರೆಂಡ್ಸ್, ಫೋನ್ ನೋಡ್ಕೊಂಡು ಮಲಗಿದ್ದೆ, ರೆಸ್ಟ್ ಮಾಡ್ತಾ ಇದ್ದೀನಿ. ನೋಡಿ ನನ್ನ ಕೂದಲು ಉದ್ದ ಬೆಳೆದೈತೆ, ಇಷ್ಟು ಕಟ್ ಮಾಡ್ಸಿದ್ನೆ ಫ್ರೆಂಡ್ಸ್. ನಮ್ಮ ಅಣ್ಣನ ಮದುವೆ ಸೀರೆ ಫೋಟೋ ಹಾಕಿರ್ತೀನಿ, ಬೇಕಾದ್ರೆ ನೋಡಿ. ಇಷ್ಟಿತ್ತು ಆಯ್ತಾ, ಇಷ್ಟಿಂದ ಇಷ್ಟುದ್ದ ಬೆಳೆಸಿದ್ದೀನಿ ಇವಾಗ. ಅದು ಹೇರ್ ಸಿರಮು ವಿಶ್ ಕೇರ್ ಹಾಕಿದ್ಮೇಲೆ ನನ್ನ ಕೂದಲು ಉದ್ದ ಬೆಳೀತೈತೆ ಅಂತ ನನಗೆ ಫೀಲ್ ಆಗ್ತದೆ. ಹೇರ್ ಫಾಲ್ ಕಡಿಮೆ ಆಗಿದೆ, ಮತ್ತೆ ಸ್ವಲ್ಪ ಕೂದಲು ಬೆಳೀತಾ ಐತೆ, ಪರವಾಗಿಲ್ಲ. ನಂದು ಬೇಗ ಬೆಳೆಯಲ್ಲ ನನ್ನ ಕೂದಲು. ನಾನಿವಾಗ ಮುಂಚೆ ಥರ ಲಾಂಗ್ ಹೇರ್ ಬೆಳೆಸ್ಬೇಕು ಅಂದ್ರೆ ಇನ್ನೂ ಒಂದು ಒಂದೂವರೆ ವರ್ಷ ಬೇಕು. ಈಗ ಕಟ್ ಮಾಡಿಸಿ ಒಂದು ವರ್ಷಕ್ಕೆ ಒಂದಿಷ್ಟುದ್ದ ಬೆಳೆದೈತೆ, ಇಷ್ಟುದ್ದ ಬೆಳೆದೈತೆ. ಇನ್ನು ಆಚೆಗೆ ಒಂದು ಒಂದೂವರೆ ವರ್ಷ ಬೇಕು ನನಗೆ ಸೊಂಟ ತನಕ ಬೆಳೆಸ್ಬೇಕು ಕೂದಲನ್ನ ಅಂತ ಹೇಳಿದ್ರೆ. ಸೊ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಲೈಕ್ ಮಾಡೋದು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯ್ತಾ. ಇನ್ನೂ ಆರು ಸಾವಿರದ ಇನ್ನೂರ ಇಪ್ಪತ್ತು ಜನ ಇದ್ದೀರಾ ಅಟ್ ಪ್ರೆಸೆಂಟು. ನನ್ನ ಟೆನ್ ಕೆ ಡ್ರೀಮು ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯ್ತಾ.
ಅಲ್ಲಿ ನೋಟೆಲ್ಲ ಕೇಳ್ತಾ ಇರೋದು ಚೇಂಜು.
ಹ್ಞೂ ಕರೆಕ್ಟು. ನೋಡಿ ಫ್ರೆಂಡ್ಸ್, ಕಾನ್ವೆಂಟಿಂದ ಬಂದು ಅನ್ನ ತಿಂದನೆಯ, ಟೀ ಕುಡಿದು ರಸಕ್ಕೆ ತಿಂದು, ಇಲ್ಲಿ ನೋಡಿ ಆ್ಯಪಲ್ ತಿಂದು, ಈಗ ಅಲ್ಲೇ ಸ್ವೀಟ್ ಬೇಕಂತೆ, ಚೇಂಜ್ ಬೇಕಂತೆ. ಅಮ್ಮ ಬಾಕ್ಸ್ ಹುಡ್ಕೋಕೆ ಹೋಗೋಳೆ ನಮ್ಮ ಅಡುಗೆ ಮನೆಗೆ. ಅವಳು ಅವಳು ಹೆಂಗೆ ನೋಡ್ತಾವಳೆ ಮಿಣ್ಕ ಮಿಣ್ಕನೆ. ಚಿನ್ನು ಇಲ್ಲ ಕತ್ ಬಾ, ಚೇಂಜು ಅಜ್ಜಿ ಚೀಟಿ ಕಟ್ಸು ಕತೆ ಬಾ, ತಾತ ತತ್ತದೆ ಬಾ ಸಂಜೆಗೆ, ಓಡ್ ಬಾ ಬಾ ಮಗಳು. ನೋಡಿ ಅಳ್ತಾವಳೆ, ಹಠ ಹಿಂಗೆ ಡೈಲಿ ಹಿಂಗೆ ಹಠ ಮಾಡ್ತಾಳೆ. ಬಾರಮ್ಮ, ಏನು ಸ್ವೀಟ್ ಬೇಕು, ಏನು ಸ್ವೀಟ್ ಬೇಕು ಬಾಯಿಲಿ ಒಂಚೂರ. ಜುಲಾಬಿ ಇಲ್ಲಿ ಸಿಗಲ್ಲ ಕಣ್ ಮಗಳು, ಸಾಲಿಗ್ರಾಮ. ಅವಳ ಹತ್ರ ಹಳ್ಳಿ ಅಂತ ನಮ್ಮಮ್ಮ ಸುಮ್ಮನೆ ಆ್ಯಪಲ್ ತಗೊಂಡು ತಿಂತಾದೆ ಫ್ರೆಂಡ್ಸ್.
ಇಲ್ಲ, ನಿನ್ ಮಗಳು ಇವತ್ತು ಹಸ್ಕೊ ಹೋಗು.
ದಿನ ಇಲ್ಲಿ ಚೆಕ್ಕ ಫ್ರೆಂಡ್ ಹೊಡಿಬೇಕು.
ಅಲ್ಲ, ಸಮಾಧಾನ ಮಾಡೋದ್ ಕಂಡವ್ರೆ ಸುಮ್ ಸೇಬ್ ತಗೊಂಡು ಮಿಣ್ಕೊಂಡ್ ಮಿಣ್ಕೊಂಡು ತಿಂತಿದೀಯಲ್ಲಮ್ಮ.
ಹ್ಞೂ, ನಿನ್ ಮಗ ಸಣ್ಣದಲ್ವಾ?
ನೀನೇನು ಮದ್ವೆಗೆ ಬಂದದಾ?
ಗುಲಾಬಿ.
ಚಿನ್ನು, ಜಿಲೇಬಿ ಸಿಗಲ್ಲ ಕಣೆ ಇಲ್ಲಿ.
ಜಿಲೇಬಿ ಅಲ್ಲ, ಗುಲಾಬಿ.
ಗುಲಾಬಿ ಯಾವ್ದಮ್ಮ?
ನಂಗೆ ಗೊತ್ತು.
ಗುಲಾಬಿ ಸ್ವೀಟ್ ಯಾವ್ದನೇ?
ಗುಲಾಬಿ ಸ್ವೀಟ್ ಎಲ್ಲ ಅಲ್ಲಿ ರಾಮಸ್ಥಳದಲ್ಲಿ ಅವ ಅಲ್ಲೊಂದು ಅಂಗಡಿ ಅದ, ಇನ್ನೊಂದು ಅವ ಅಂಗಡಿ ಇಲ್ಲ ಅವ.
ಹಾಂ, ಎಷ್ಟು ರೂಪಾಯಿ ಕೇಳ್ಕೊಬ್ರು? ಚಪ್ಪಲಿ ಹಾಕೊಂಡೋಗು.
ಕೇಳ್ಕೊಂಬೇರೆ ಬರಕ್ ಹೋಯ್ತಾಳೆ. ಏ ಕಿಡಿ, ಎರಡು ರೂಪಾಯಿ ಕೊಡ್ತೀನಿಲ್ಲ ಅದೇ.
ಎರಡು ರೂಪಾಯಿ ಅಂತ ಇಸ್ಕೊಬ ಮಗಳು, ಗೊಂಬೆ ಮಗಳು.
ಕೇಳಕ್ಕೆ ಅಂತ ಹೋಯ್ತೇದಿ?
ಅಂಗಡಿ ಹೊರ್ತಕ್ಕೆ ಬಾ ಮಗಳು, ದುಡ್ಡು ಇಸ್ಕೋ ಬಾ ಗೊಂಬೆ.
ಹ್ಮ್.
ನೋಡಿ, ಗೊಂಬೆ ಜುಟ್ಟಾಕಿ ಅಪ್ಪ ಕಳ್ಸಿದ್ರೆ ಎಲ್ಲಾನು ಕಿತ್ಕೊಂಡು ಹಿಂಗೆ ಬಂದವಳೆ ಗೊಂಬೆ. ನೀನು ಯಾವ ಊರ್ ಗೊಂಬೆನೇ? ಏಯ್ ಪುಟಾಣಿ, ಯಾವ ಊರ್ ಗೊಂಬೆ ನೀನು?
ಇವಳು ಹಿಂಗ ಅಂತಾಳಲ್ಲ ಅಂತ ಎತ್ತರದು.
ಯಾವ ಊರ್ ಗೊಂಬೆ ಹೇಳು. ಹಾಯ್ ಫ್ರೆಂಡ್ಸ್ ಅನ್ನು. ಹಾಯ್.
ಫುಟ್ಪಾತ್ ಕೂತಿದೀವಲ್ಲ.
<laughs> ಓಡೋದ್ಲು ಓಡೋದ್ಲು. ಈಗ ನಾವಮ್ಮ ಸುಮ್ಮ ಸೇಬ್ ತಿಂತಲೇ ಅದೇ, ನಂಗೊಂದು ಪೀಸ್ ಕೊಡಮ್ಮ, ಒಬ್ಳೆ ತಿಂತಿದೆಯಲ್ಲ.
ಕುಯ್ಕೋಗಿ ತರ ಕುಯ್ದ್ಬಿಟ್ಟು ಕೊಳ್ತೋಗೋದು ಕಡೆ.
ಕೊಡಮ್ಮ ನಂಗೊಂದು ಪೀಸ. ನನಗೆ ಯಾರು ತಿನ್ನಬೇಕು ಅನ್ಸಿದ್ರೆ ಮಾತ್ರ. ಅದು ನೀನು ತಿಂತೀರ ನಂಗೆ ತಿನ್ನಬೇಕು ಅನ್ನಿಸ್ತದೆ, ಇಲ್ಲಾಂದ್ರೆ ತಿನ್ನಕ್ಕಲ್ಲ. ಚಿನ್ನು ಚಿನ್ನು, ಎರಡು ರೂಪಾಯಿಗೆ ಏನು ಬರ್ತದೆ ತಗೊಂಡು ತಿನ್ನಷ್ಟೇ.
ನಿಮ್ ಬೀದಿ ಅಂತ ಅವಳಿಗೆ ಗೊತ್ತು.
ಕಡೆ ಬೀದಿ ಬಂದ್ರೆ ಕೊನೆ ಬೀದಿಗೆ. ಹಾ.
ಯಾರ ಲೇ, ಅವನ ಎಂತನೇ ಹೆಸರು?
ನನಗೆ ಯಾಕೆ ಹಿಂಗೆ ಕಿರುಚ್ಕೊಂಬತ್ತಾವಳೆ ಅಂತೀನಿ ನಾನು.
ಅವ್ರ ಮನೆ ತಕ ಹೋಗಿದ.
ನಿಶಾಂತ್.
ಚಿರು ಚಿನ್ ಇಸನು.
ಹಾ, ಈ ಸಾನು ಅಲ್ಲೇ ನಿಮ್.
ಫ್ರೆಂಡ್ಸ್ ನೋಡಿದ್ರಲ್ವಾ, ಗೌತಮ್ ಬಂದಿದ್ದ, ಮಾತಾಡ್ಕೊಂಡು ಕೂತಿದ್ದ. ಸೊ ಅವ್ನು ಆವಾಗಲೇ ಹೋದ. ಸೊ ಚಾರ್ಜ್ಗೆ ಹಾಕಿದ್ದೆ, ಹಾಗೆ ಫೋನ್ ನೋಡ್ತಾ ಇದ್ದೆ ಫ್ರೆಂಡ್ಸ್. ನನ್ನ ತಲೆನೋವು ಮೂರು ಮೂರುವರೆಯಿಂದ ಸ್ಟಾರ್ಟ್ ಆಗಿ ತಲೆನೋವು ಕಡಿಮೆ ಆಗ್ತಾ ಇಲ್ಲ. ಮಾತ್ರೆ ಕುಡಿಯೋಣ ಅಂದರೆ ಮೊನ್ನೆನೂ ತಲೆನೋವು ಬಂದಿತ್ತು, ಮೊನ್ನೆ ಒಂದು ಮಾತ್ರೆ ಕುಡಿದೆ. ನನಗೆ ಒನ್ ಡೇ ಒನ್ ಡೇ ಬಿಟ್ಟು ಬಿಟ್ಟು ಬರ್ತಾ ಇದೆ, ಅಥವಾ ಕಂಟಿನ್ಯೂಸ್ ಆಗಿ ಎರಡು ದಿನ ಮೂರು ದಿನ. ಎಷ್ಟು ಅಂತ ಮಾತ್ರೆ ತೊಗೊಳ್ಳೋದು ಫ್ರೆಂಡ್ಸ್, ನನಗೂ ತಲೆ ಕೆಟ್ಟೋಗ್ಬಿಟ್ಟೈತೆ. ಅದಕ್ಕೆ ನೋಡೋಣ, ಏನಾದರೂ ಸೋಕಾಗಿದ್ದರೆ ಒಂದು ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕೊಂಡು ತಿಂದರೆ ಕಡಿಮೆ ಆಗುತ್ತೆ. ಅದಕ್ಕೆ ಅದು ತಿಂದು ನೋಡ್ತೀನಿ. ಹಾಗೂ ಕಡಿಮೆ ಆಗಿಲ್ಲ ಅಂದರೆ ಊಟ ಮಾಡಿ, ಹೆಂಗಿದ್ರು ಇವಾಗ ಆಲ್ರೆಡಿ ಟೈಮ್ ಬಂದು ಆರು ಐದು, ಒಂದು ಏಳು ಗಂಟೆ ಹಂಗೆ ಊಟ ಮಾಡಿಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡ್ಬಿಡ್ತೀನಿ. ಸೊ ತಿಂತೀನಿ, ಅದು ತಿಂದ ತಕ್ಷಣ ಕಡಿಮೆ ಆದರೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಸೋಕಾಗೈತೆ ಅಂತ. ಕಡಿಮೆ ಆಗಲಿಲ್ಲ ಅಂದರೆ ಮಾಮೂಲಿ ಏನೋ ನನಗೆ ಹೆಲ್ತ್ ಇಶ್ಯೂಸ್ ಇದೆಯಲ್ಲ ಅದರಿಂದನೇ ಬರ್ತಾ ಇದೆ ಅಂತ. ಸೊ ನೋಡೋಣ, ತಿಂದು ನೋಡ್ತೀನಿ, ಕಡಿಮೆ ಆದರೆ ಎಷ್ಟು ನಿಮಿಷಕ್ಕೆ ಎಷ್ಟೊತ್ತು ಕಡಿಮೆ ಆಯಿತು ಅಂತ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಇವಾಗ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಅರಿಶಿನ, ಒಂದು ಬೆಳ್ಳುಳ್ಳಿ ಇಕ್ಳು, ಒಂದು ಒಂಚೂರು ಅರಿಶಿನ, ಒಂದು ಹರಳುಪ್ಪು, ಇಷ್ಟು ಮೂರು ಹಾಕ್ಕೊಂಡು ತಿಂತಾಯಿದ್ದೀನಿ. ತಿಂದ್ಬಿಟ್ಟು ನೀರು ನೋಡೋಣ. ಇವಾಗ ನಿಜವಾಗ್ಲೂ ನನಗೆ ಸೋಕಾಗಿದ್ರೆ ಎಷ್ಟೊತ್ತು ಕಡಿಮೆ ಆಗುತ್ತೆ ಅಂತ. ಅಂದರೆ ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ಗೆಲ್ಲ ಕಡಿಮೆ ಆಗುತ್ತೆ. ಅರ್ಧ ಗಂಟೆ ಒಳಗಡೆ ಕಡಿಮೆ ಆಗಿಲ್ಲ ಅಂದರೆ ಗೊತ್ತಲ್ಲ ನಮ್ಮ ಟ್ಯಾಬ್ಲೆಟ್. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಕಡಿಮೆ ಆಗಲಿಲ್ಲ, ಏಳು ನಲ್ವತ್ತೊಂದಾಗಿದೆ. ಸ್ವಲ್ಪ ಕಡಿಮೆ ಆದಂಗೆ ಅನ್ನಿಸ್ತು, ಬಟ್ ಅರ್ಧನೇ ನೋವು ನನಗೆ. ಈ ಪೋರ್ಷನ್ ನೋವು ಅದಕ್ಕೆ ಇವಾಗ ಕೃತುಗೆ ಏಳು ನಲ್ವತ್ತರ ಒಂದು ನಲ್ವತ್ತೆರಡು ಆಯಿತು. ಕೃತುನ ಅಂಗಡಿಗೆ ಕಳಿಸಿದ್ದೀನಿ. ಸೊ ಟ್ಯಾಬ್ಲೆಟ್ ತರೋಕ್ಕೆ. ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು ಬೇಡ ಅಂತ ಹೇಳಿ ಊಟ ಹಾಕೊಬಂದು ಕೂತಿದ್ದೀನಿ, ರೂಮಲ್ಲೇ ಕೂತ್ಕೊಂಡೆ. ಸೊ ಮೂಲಂಗಿ ಗೊಜ್ಜು ಮಾಡಿದ್ದೆ ನೆನ್ನೆ ನೈಟು, ಜಾಸ್ತಿನೇ ಮಾಡಿದ್ದೆ. ಸೊ ಮೂಲಂಗಿ ಗೊಜ್ಜಿಗೆ ಮೊಸರು ಹಾಕ್ಕೊಂಡು ಸ್ವಲ್ಪ ತಿನ್ನಬೇಕು, ತಿಂದು ಮಾತ್ರೆ ಕುಡಿಬೇಕು. ಆಗ್ತಾಯಿಲ್ಲ ಫ್ರೆಂಡ್ಸ್, ವ್ಲಾಗ್ನು ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಭಯಂಕರ ಈ ಲೆವೆಲ್ಗೆ ಹೆಲ್ತ್ ಇಶ್ಯೂಸ್ ಆದರೆ ಏನು ಮಾಡೋದು ಯಪ್ಪ, ಆಗ್ತಾಯಿಲ್ಲ, ಮಾತಾಡೋಕ್ಕೂ ಆಗ್ತಾಯಿಲ್ಲ ನನಗೆ. ಬಟ್ ಡೈಲಿ ವ್ಲಾಗು ಅರ್ಧಂಬರ್ಧ ಮಾಡೋಕ್ಕೂ ಆಗಲ್ಲ. ಸೊ ಊಟ ಮಾಡಿಕೊಂಡು ಸಿಗ್ತೀನಿ ಫ್ರೆಂಡ್ಸ್.
ಚೇಂಜ್ ಇಸ್ಕೊಬಂದ್ರಾ? Two rupees, two rupees,
Rupees rupees
four rupees, ten, fourteen. ಇದೆಷ್ಟು ಇದು ಮಾತ್ರೆ? ಮಾತ್ರೆ ಎಷ್ಟು ರೂಪಾಯಿ ಅಮ್ಮ?
ಅನ್ನ ತಿಂತೀನಿ.
ಆರು ರೂಪಾಯಿ. ನೀ ಹತ್ರ ಕುಡಿಯೋಕೆ ಅಮ್ಮ.
ಬಿಚ್ಕೊಡ್ತೀನಿ.
ಬೇಡ, ಊಟ ಆದಮೇಲೆ, ಊಟ ಆದಮೇಲೆ ಓಪನ್ ಮಾಡಬೇಡ, ಊಟ ಆದಮೇಲೆ ನೀ ಹತ್ರ ಕುಡು. ಕೃತುಗೆ ಇದೇ ತಟ್ಟೆಯಲ್ಲಿ ಮೊಸರನ್ನ ಹಾಕ ಬಂದೆ ಫ್ರೆಂಡ್ಸ್, ಅವಳಿಗೆ ಊಟಕ್ಕೆ ಅಂತೇಳಿ. ನೋಡಿ ಮಾತು ಚಿನಿ, ಅದು ಏನಮ್ಮ ಅದು? ಏ ಕೊಡು, ಓಪನ್ ಮಾಡ್ಕೊಡ್ತೀನಿ.
ಬಿಚ್ಕೊಡು ನೀನು. ನಾನೇ ಕುಡ್ಸೋದು,
ಬಾಯಲ್ಲಿ ಕಚ್ಚಿ ಕಚ್ಚಿ ನೋಡಿ ಹೆಂಗೆ ಮಾಡಾಕವಳೆ.
ನಾನೇ ಕುಡ್ಸೋದು.
ನೀ ಡಾಕ್ಟ್ರ ನೀನು? ಕೊಡು, ನೀ ಏನ ನೀ ಏನು ನೀನ ಕುಡಿಸ್ತೀರಾ?
ನಾನು.
ಕುಡ್ಸು. ಹ್ಞೂ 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 ಹಾಂ ಡಾಕ್ಟ್ರ ನೀರು ಇನ್ನಸಿ ಇನ್ನಸಿ ನೀರು ಕೊಡಿ, ಬೇಗ ಕೊಡಿ, ಚೆಲ್ಲಬಾರ್ದು ಹಾಸಿಗೆ ಮೇಲೆ. ನೀನು ಹೋಗು, ಮೊಸರನ್ನ ತಗೊಂಡು ಊಟ ಮಾಡಿ ನಡಿ, ನಡಿ ಬೇಗ ಕೇಳಿಕೆ.
ನೀನು ನನ್ನ ಪಕ್ಕ ಕೂತ್ಕೋಬೇಕು.
ಹ್ಞೂ
ನೀನೇ.
ಹ್ಞೂ ಹ್ಞೂ
ಗುಡ್ ಮಾರ್ನಿಂಗ್, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಸೊ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೈಟು ಮಾತ್ರೆ ಕುಡಿದ್ಬಿಟ್ಟು ಈ ವ್ಲಾಗ್ನ ಎಂಡ್ ಮಾಡಬೇಕು ಅನ್ನೋದನ್ನೇ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಇತ್ತೀಚೆಗೆ ಮರವು ಜಾಸ್ತಿ ಆಗ್ಬಿಟ್ಟೈತೆ. ಸೊ ಅವಾಗೇನೋ ಎಂಡ್ ಮಾಡಿದಿದ್ರೆ ಅವತ್ತಿನ ಏನು ವ್ಲಾಗ್ ಕಂಪ್ಲೀಟ್ ಆಗಿರೋದು. ಸೊ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೇನಿಲ್ಲ, ಇನ್ನೇನು ಇಲ್ಲ ಫ್ರೆಂಡ್ಸ್. ಸೊ ವ್ಲಾಗ್ನ ಇದು ಇವ ಅದೇ ಸಾರಿ ನಿನ್ನೆ ವ್ಲಾಗ್ ಆಗಿತ್ತು. ಇವತ್ತು ಎಷ್ಟು ಗಂಟೆಗೆ ಎದ್ದಿದ್ದೀನಿ ಗೊತ್ತಾ? ಎಂಟು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಎದ್ದು ಬಂದು ನಮ್ಮ ಅಜ್ಜಿ ನಮ್ಮಮ್ಮ ಬಟ್ಟೆ ಒಗ್ಯಕ್ಕೆ ಹೋಗೈತೆ ಬೆಳ್ ಬೆಳಗ್ಗೆನೆ ಕೆರೆಗೆ. ನಮ್ಮವ್ವ ಪಾಪು ಹಾಲು ಕಾಯಿಸಿಟ್ಟೈತೆ, ಅವಳು ಆಲ್ರೆಡಿ ಅವಳ ರೌಂಡ್ಸ್ಗೆ ಹೋಗ್ಬಿಟ್ಟಿದ್ದಾಳೆ. ಸೊ ನಾನು ಎದ್ದು ಕಾಫಿ ಇಟ್ಕೋಬೇಕು ಅಂತೇಳಿ ಹಾಲು ಮರಳಿಸ್ತಾ ಇದ್ದೀನಿ. ಟೀ ಇತ್ತು, ಬಟ್ ನಾನು ಟೀ ಕುಡಿತಾ ಇಲ್ಲ, ಒಂದು ವೀಕಿಂದ ಕಾಫಿ ಕುಡಿತಾ ಇದ್ದೀನಿ ಡೈಲಿ. ಸೊ ಕಾಫಿ ಇಟ್ಕೋತಾ ಇದ್ದೀನಿ. ಕಾಫಿ ಕುಡಿದು ದೋಸೆಗೆ ಆಡ್ಸಿ, ದೋಸೆಗೆ ಅಂತ ನಿನ್ನೆ ನೈಟ್ ಆಡ್ಸಿಟ್ಟಿತ್ತಮ್ಮ. ನಾನು ದೋಸೆಗೆ ಏನಾದರೂ ಪಲ್ಯ ಅಥವಾ ಚಟ್ನಿ ಮಾಡಿ ಸೊ ದೋಸೆ ಹಾಕೊಂಡು ತಿಂದರೆ ಏನೂ ಕೆಲಸ ಇಲ್ಲ ಸಂಡೇ. ಇಷ್ಟೇ. ಏನೇನು ಮಾಡ್ತೀನಿ ಅನ್ನೋದನ್ನ ಮಾಮೂಲಿ ನೆಕ್ಸ್ಟ್ ಡೈಲಿ ವ್ಲಾಗಲ್ಲಿ ಬರುತ್ತೆ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye friends, thank you, keep supporting. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.